ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಸಿರಸಿಯಲ್ಲಿ ಜಾತಿ ಗಣತಿಗೆ ಸಂಬಂಧಿಸಿದಂತೆ ಹಮ್ಮಿಕೊಳ್ಳಲಾದ ಹಿಂದುಳಿದ ವರ್ಗಗಳ ಸಮಾವೇಶದ ಪೂರ್ವ ಸಿದ್ಧತೆ ಸಭೆಯಲ್ಲಿ ಕಾಗೇರಿಯವರು ಭಾಗವಹಿಸಿದರು. ಈ ಸಭೆಯಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ಶ್ರೀಮತಿ ರೂಪಾಲಿ ನಾಯ್ಕ್, ಮಾಜಿ ಶಾಸಕರು ಹಾಗೂ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜಾತಿ ಗಣತಿಯ ಕುರಿತು ಸಮಾಲೋಚನೆ ನಡೆಸಲಾಯಿತು.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home H D setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android H D setup box only nine hundred ninety nine, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. ಐದ್ನೂರು ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ ಐದ್ನೂರು ರೂಪಾಯಿನಲ್ಲಿ ಎರಡ್ನೂರು ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ D T H, Raj complex, opposite Bharat gas, Kumta road, Sirsi. Mobile number nine five nine one eight double seven zero double two.
ಈ ಬಾರಿಯ ಸ್ವಾತಂತ್ರ್ಯೋತ್ಸವವನ್ನು ಹೆಚ್ಚು ಅರ್ಥಪೂರ್ಣವಾಗಿ ಮತ್ತು ಸಾರ್ವಜನಿಕರಲ್ಲಿ ರಾಷ್ಟ್ರಭಕ್ತಿ ಮೂಡಿಸುವ ರೀತಿಯಲ್ಲಿ ಆಚರಣೆ ಮಾಡಬೇಕು. ಅದಕ್ಕೆ ಅಧಿಕಾರಿಗಳು ಈಗಿನಿಂದಲೇ ತಯಾರಿ ನಡೆಸಬೇಕು. ಸ್ವಾತಂತ್ರ್ಯೋತ್ಸವದ ಒಂದು ದಿನ ಮೊದಲೇ ಕಚೇರಿಗಳನ್ನು ಅಲಂಕರಿಸಬೇಕು ಮತ್ತು ಶ್ರೀ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ನಡೆಯುವ ಸ್ವಾತಂತ್ರ್ಯೋತ್ಸವದಲ್ಲಿ ಮಕ್ಕಳ ಜೊತೆ ಶಿಕ್ಷಕರು, ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಜರಿರಬೇಕೆಂದು ಎಸಿ ಕುಮಾರಿ ಕಾವ್ಯರಾಣಿಯವರು ಅಧಿಕಾರಿಗಳೊಂದಿಗೆ ನಡೆಸಿದ ಸ್ವಾತಂತ್ರ್ಯೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು.
ಆಗಿತ್ತು ಸಿರ್ಸಿ ಉಪವಿಭಾಗದಲ್ಲಿ. ಸೊ ಸ್ವಲ್ಪ ನಾವು ಇನ್ನೋವೇಟಿವ್ ಆಗಿ ಕೆಲವೊಂದು ಮಾಡಿದ್ದೀವಿ. ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಎಲ್ಲ ತಾಲೂಕ್ ಲೆವೆಲ್ ಆಫೀಸರ್ಸ್ನ ನಾವು ಒಂದು ಕಡೆ ನೋಡುವಂಥದ್ದು ಬಹುಶಃ ಆ, ಒಂದು ಸ್ವಾತಂತ್ರ್ಯ ದಿನಾಚರಣೆ ಆಗಿರ್ಬೋದು ಅಥವಾ ನಮ್ಮ ಗಣರಾಜ್ಯೋತ್ಸವ, ಈ ಥರ ಒಂದು ಟೈಮಲ್ಲಿ ಮಾತ್ರ ನಾವು ನೋಡ್ತೇವೆ. ಆ, ಎಲ್ಲ ಇಲಾಖೆಗಳು ತಮ್ಮ ತಮ್ಮ ಕಚೇರಿಯಲ್ಲಿ ಆ ದಿನ ಧ್ವಜಾರೋಹಣನ ಮಾಡಿಬಿಟ್ಟು ಗ್ರೌಂಡಲ್ಲಿ ಬರ್ತೀರಾ. ಗ್ರೌಂಡಲ್ಲಿ ಲೈಕ್ ನಾವು ಶಾಲಾ ಮಕ್ಕಳ ಒಂದು ಮೆರವಣಿಗೆ, ಶಾಲಾ ಮಕ್ಕಳ ಒಂದು ನೇತೃತ್ವದಲ್ಲಿ ಪಥಸಂಚಲನದಲ್ಲಿ ನಾವು ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ. ಸೊ ಈ ಬಾರಿ, ಕಳೆದ ಬಾರಿ ನಾವು ಮೂರು ದಿನಗಳ ಹಿಂದಿಂದ ಇದನ್ನು ನಾವು ಸ್ಟಾರ್ಟ್ ಮಾಡಿದ್ವಿ, ಹರ್ ಘರ್ ತಿರಂಗ ಅನ್ನುವಂಥ ಅಭಿಯಾನದಲ್ಲಿ. ಸೊ ಈ ಬಾರಿ ಇನ್ನ ಇವತ್ತು ಇವತ್ತಿನ ಆಗಸ್ಟ್ ಸೆಕೆಂಡ್ ಆಗಿರುವುದರಿಂದ ನೋಡೋಣ ನೋಡೋಣ ಏನಾದರೂ ಡೈರೆಕ್ಷನ್ಸ್ ಬಂತು ಅಂದ್ರೆ ಅದೇ ತರ ನಾವು ಕಳೆದ ಬಾರಿ ಯಾವ ರೀತಿ ಸೈಕಲ್ ಜಾಥಾ ಮಾಡಿದ್ವಿ, ಪೂರ್ವಭಾವಿಯಾಗಿ ಸೈಕಲ್ ಜಾಥಾ ಮಾಡಿದ್ವಿ ಅಂಡ್ ವಾಕಥಾನ್ ಮಾಡಿದ್ವಿ ಅಂಡ್ ಲೈಕ್ ಎಲ್ಲ ಮಕ್ಕಳು ಇನ್ವಾಲ್ವ್ ಆಗಿದ್ರು. ಮಕ್ಕಳು ಇನ್ವಾಲ್ವ್ ಜೊತೆನೆ ತಾಲೂಕಲ್ಲಿ ಆಫೀಸರ್ಸ್ ಎಲ್ಲರೂ ಇನ್ವಾಲ್ವ್ ಆಗಿಬಿಟ್ಟು ಮಾನ್ಯ ಶಾಸಕರು ಕೂಡ ಇನ್ವಾಲ್ವ್ ಆಗಿದ್ರು. ಸೊ ತುಂಬಾ ಅದ್ಭುತವಾಗಿ ಮಾಡಿದ್ವಿ. ಸಂಘ ಸಂಸ್ಥೆಗಳ ಸಹಕಾರ ತುಂಬಾ ಶಾರ್ಟ್ಲಿ ಮೀಟಿಂಗ್ ಮಾಡಿ ಅದನ್ನ ಮಾಡ್ತೇವೆ. ಸೊ ಅದ್ರ ಬಗ್ಗೆ ಅದು ಒಂದು ಪಾರ್ಟ್. ಅದಾದ ನಂತರ ಮುಖ್ಯವಾಗಿ ಹಿಂದೆ ತ್ರೀ ಡೇಸ್ ಪಾರ್ಟ್ ಅದಾಯ್ತು. ಅದಾದ ನಂತರ ಮುಖ್ಯವಾಗಿ ನಾವು ಅವತ್ತಿನ ದಿನ ಆಗಸ್ಟ್ ಹದಿನೈದರ ದಿನ ಮಾಡುವಂಥದ್ದು ಬಹಳ ಪ್ರಮುಖವಾಗಿರುತ್ತೆ. ಯಾವುದೇ ವೈಲೇಷನ್ಸ್ ಆಗದೆ ಇರೋ ಹಾಗೆ ನಮ್ಮ ರಾಷ್ಟ್ರಧ್ವಜಕ್ಕೆ, ರಾಷ್ಟ್ರಾಭಿಮಾನಕ್ಕೆ ಒಂದು ಪ್ರಾಮುಖ್ಯತೆಯನ್ನು ನೀಡಿ ನಾವು ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಸೊ ಹಾಗಾಗಿ ತಾವೆಲ್ಲ ತಮ್ಮ ತಮ್ಮ ಕಚೇರಿಯಲ್ಲಿ ಧ್ವಜಾರೋಹಣ ನಡೆಸ್ಬಿಟ್ಟು ತಾವು ಮೇನ್ ಸ್ಟೇಜ್ಗೆ ಏನು ಗ್ರೌಂಡಲ್ಲಿ ಸೇರ್ತೀರ ಅಲ್ಲಿ ಅಚ್ಚುಕಟ್ಟಾಗಿ ಮಾಡಬೇಕಾಗಿತ್ತು. ಕಳೆದ ಬಾರಿ ಏನು ಕೆಲವೊಂದು ಸೂಕ್ಷ್ಮತೆಗಳನ್ನ ನಾವು ಅಬ್ಸರ್ವ್ ಮಾಡಿದ್ದೇವೆ. ನಾನು ಕರೆದ್ಬಿಟ್ಟು ಕೂಡ ಕೆಲವೊಂದು ಆಫೀಸರ್ಸ್ಗೆ ಮೀಟಿಂಗ್ ಮಾಡಿದ್ದೇನೆ ನನ್ನ ಚೇಂಬರಲ್ಲಿ. ಸೊ ಆ ಸೂಕ್ಷ್ಮತೆಗಳು ಏನಿದಾವೆ ಈ ಬಾರಿ ಆಗಬಾರ್ದು, ಈ ಬಾರಿ ದಯವಿಟ್ಟು ಅದು ಆಗಬಾರ್ದು. ಆ ಟೈಮ್ ಸೆನ್ಸಿಂದ ಹಿಡ್ಬಿಟ್ಟು ಅಂಡ್ ನಿಮ್ಮ ಪಥಸಂಚಲನ ಜೀಪಿಂದ ತಯಾರಿಯಿಂದ ಹಿಡ್ಬಿಟ್ಟು ಮಕ್ಕಳ ಒಂದು ಲೈನಿಂದ ಹಿಡ್ಬಿಟ್ಟು everything should go on with the line, ಲೈನಲ್ಲಿ ಹೋಗಬೇಕಾಗುತ್ತೆ. ಕೆಲವೊಂದು ಸೂಕ್ಷ್ಮತೆ ಮಿಸ್ಟೇಕ್ಸ್ ಏನಿದಾವೆ ನಾನು ಹೇಳ್ತೇನೆ one by one, including the protocol ನಿಂತು ಮಾಡಬೇಕಾಗುತ್ತೆ. ಆ ಇಲಾಖೆ ಈ ಇಲಾಖೆ ಅಂತ ಹೇಳೋ ಹಾಗಿಲ್ಲ. ಕಳೆದ ಬಾರಿ ನನ್ನ D D P I not repeated. ನನ್ನ ತಾಲೂಕಲ್ಲಿ ಆಫೀಸರ್ಸ್, ನಮ್ಮ ತಾಲೂಕಲ್ಲಿ ಆಫೀಸರ್ಸ್ ಬಂದಾರೆ ಅಂದರೆ they should have some, ಅವ್ರಿಗೂ ಕೂಡ ನಾವು ಪ್ರೋಟೋಕಾಲ್ ಪ್ರಕಾರ ಇದು ಮಾಡಬೇಕಾಗುತ್ತೆ. ಸೊ ಅದನ್ನು ನೀವು ಎನ್ಶೂರ್ ಮಾಡ್ಕೋಬೇಕು. ನಿಮಗೆ ಗೊತ್ತಿಲ್ಲ, ಮಾಹಿತಿ ಕೇಳ್ತಾ ಇದ್ದೀನಿ. ಆ್ಯಂಡ್ ಧ್ವಜದ ಏನು ಸಿದ್ಧತೆ ಏನು ಮಾಡ್ಕೋಬೇಕು, ಸೇವಾದಳದವರು ಮತ್ತು ನಮ್ಮ ನಿವೃತ್ತ ಪ್ರಾಧ್ಯಾಪಕರಿದ್ದಾರೆ. ಅದಾಯಿತು. ಮಕ್ಕಳನ್ನ ಕರ್ಕೊಂಡು ಬರುವಂಥ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಬೇಕು, ಇನ್ಕ್ಲೂಡಿಂಗ್ ಫಿಸಿಕಲ್ ಟೀಚರ್ಸ್ಗೆ ತಾವು ಡಿ ಅವರು ಮತ್ತು ನಮ್ಮ ಗಣೇಶ್ ಅವರು ಮಾಡಬೇಕಾಗುತ್ತೆ. ಆ್ಯಂಡ್ ನಮ್ಮ ಕ್ರೀಡಾಂಗಣದ ವ್ಯವಸ್ಥೆಯನ್ನೆಲ್ಲ.
ಸಿರಸಿಯ ಶ್ರೀ ಮಾರಿಕಾಂಬಾ ದೇವಾಲಯದ ಸಿಬ್ಬಂದಿ ಸುರೇಶ್ ಎನ್ ಪೂಜಾರಿಯವರು ಹೃದಯಾಘಾತದಿಂದ ಮಂಗಳೂರಿನಲ್ಲಿ ನಿಧನ ಹೊಂದಿದ್ದಾರೆ. ಗಣೇಶ್ ನಗರದ ನಿವಾಸಿಯಾಗಿದ್ದ ಅವರು ಪತ್ನಿ, ಓರ್ವ ಪುತ್ರ, ಓರ್ವ ಪುತ್ರಿ ಮತ್ತು ಬಂಧು ಬಳಗದವರನ್ನು ಅಗಲಿದ್ದಾರೆ. ಸುರೇಶ್ ಕಳೆದ ಇಪ್ಪತ್ತು ವರ್ಷಗಳಿಂದ ಮಾರಿಕಾಂಬಾ ದೇವಾಲಯದಲ್ಲಿ ಸೇವೆ ಸಲ್ಲಿಸಿದ್ದು, ಸುರೇಶ್ ಅವರ ನಿಧನಕ್ಕೆ ದೇವಾಲಯದ ಆಡಳಿತ ಮಂಡಳಿ ಸಂತಾಪ ವ್ಯಕ್ತಪಡಿಸಿದೆ.
ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕೇಂದ್ರ ರೈಲ್ವೆ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರನ್ನು ದೆಹಲಿಯಲ್ಲಿ ಭೇಟಿ ಮಾಡಿ ಧಾರವಾಡ ದಾಂಡೇಲಿ ರೈಲು ಸೇವೆಗಳ ಪುನರಾರಂಭಿಸುವ ಕುರಿತು ಚರ್ಚಿಸಲಾಯಿತು. ಇದರೊಂದಿಗೆ ಕ್ಷೇತ್ರದ ವ್ಯಾಪ್ತಿಗೆ ಬರುವ ವಿವಿಧ ರೈಲ್ವೆ ಯೋಜನೆಗಳ ಪ್ರಗತಿ ಹಾಗೂ ಅನುಷ್ಠಾನದ ಬಗ್ಗೆಯೂ ಸಚಿವರೊಂದಿಗೆ ಚರ್ಚಿಸಿದರು. ಪ್ರಕರಣವೊಂದಕ್ಕೆ ಸಂಬಂಧಿಸಿದಂತೆ ಸಹಾಯಕ ಆಯುಕ್ತರು ಕಚೇರಿಯಿಂದ ಹೊರಬಂದು ವಯಸ್ಸಾದ ಮಹಿಳೆಯೋರ್ವಳ ಅಭಿಪ್ರಾಯ ಆಲಿಸಿ ಮಾನವೀಯತೆ ಮೆರೆದಿದ್ದಾರೆ. ಎಸಿ ಕೋರ್ಟ್ನಲ್ಲಿ ಶುಕ್ರವಾರ ಪ್ರಕರಣವೊಂದರ ವಿಚಾರಣೆ ನಡೆಸಿದ ಉಪವಿಭಾಗದ ದಂಡಾಧಿಕಾರಿ ಕಾವ್ಯರಾಣಿಯವರು ಹೊರಗಡೆ ಮಹಿಳೆ ಇದ್ದ ಕಾರ್ ಸಮೀಪ ಬಂದು ಅವರ ಮಾತು ಆಲಿಸಿ ಪ್ರಕರಣ ಮುಂದುವರಿಸಿದರು. ತಮ್ಮ ಕಚೇರಿಗೆ ಬರಬೇಕು, ತಮ್ಮೆದುರೇ ಹಾಜರಾಗಬೇಕು ಎಂಬ ಮೊಂಡತನ ಪ್ರದರ್ಶನ ಮಾಡುವ ಅಧಿಕಾರಿಗಳ ನಡುವೆ ಕಾವ್ಯರಾಣಿ ಅವರ ಈ ನಡೆ ಮೆಚ್ಚುಗೆಗೆ ಪಾತ್ರವಾಯಿತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.